ಮೊನಾಕೋ, ವ್ಯಾಟಿಕನ್ ಸಿಟಿ ಈ ತರ ಇದಾವೆ. ಆ ದೇಶಗಳನ್ನ ಆದಷ್ಟು ಬೇಗ ಬದಲಾಯಿಸ್ಬಿಡ್ಬೋದು, ವ್ಯವಸ್ಥೆನ ಆದಷ್ಟು ಬೇಗ ಚೇಂಜ್ ಮಾಡ್ಬೋದು. ಬಟ್ ನಮ್ಮ ಈ ವ್ಯವಸ್ಥೆ ಐತಲ್ಲ, ಇದನ್ನ ಚೇಂಜ್ ಮಾಡೋದು ತುಂಬಾ ಕಷ್ಟ. ಇವತ್ತು ಇವನ್ ಬರ್ತಾರೆ, ನಾಳೆ ಇವನ್ ಚೇಂಜ್ ಆಗೋಗಿರ್ತಾನೆ, ಇವನು ಚೇಂಜ್ ಮಾಡೋಷ್ಟ್ರಲ್ಲಿ ಇವನೊಬ್ಬ ಬದಲಾಗಿರ್ತಾನೆ. ಸೊ ನಾವೆಲ್ಲರೂ ಇಲ್ಲಿ ಹೋರಾಟ ಮಾಡ್ಬೇಕು ಹೋರಾಟ ಮಾಡ್ಬೇಕು ಅನ್ಕೊಂಡು ಬಂದಿದ್ದೀವಿ. ಈ ಒಂದು ಹೋರಾಟದ ಸ್ಥಳದಲ್ಲಿ ಎಷ್ಟೋ ಮಹನೀಯರು ಹೋರಾಟ ಮಾಡಿದ್ದಾರೆ ಹಿಂದೆ. ಎಷ್ಟು ಹೋರಾಟಗಳಿಗೆ ನ್ಯಾಯ ಸಿಕ್ಕೈತೆ? ಒಂದು, ಎರಡು, ಮೂರು, ನಾಲ್ಕು ಬೆರಳೆಣಿಕೆ ಅಷ್ಟು ಅಷ್ಟೇ ಹೋರಾಟಗಳ ನ್ಯಾಯ ಸಿಕ್ಕಿರುವಂತದ್ದು. ಆದ್ರೂ ಸಹ ನಾವು ಬಿಡಲ್ಲ. ಅವ್ರಿಗೂ ಒಂದಿನ ಅಧಿಕಾರ ಸಿಗುತ್ತಲ್ಲ, ಅವಾಗ ಯಾಕೆ ಬದಲಾವಣೆ ಆಗಲ್ಲ? ಇವತ್ತೆಲ್ಲರೂ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳ್ತೀವಿ, ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳ್ತೀವಿ. ಹೌದು, ಅವರು ಕೂಡ ವಿದ್ಯಾರ್ಥಿಗಳಾಗೆ ಬಂದಿರ್ತಾರೆ. ಬಟ್ ಮಾತಲ್ಲಿ ಮಾತ್ರ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡಿರ್ತಾರೆ ಹೊರತು ವ್ಯವಸ್ಥೆ ಅವರ ಹಿಡಿತಕ್ಕೆ ಬಂದಾಗ ಅವ್ರು ಯಾರ್ಯಾರಿಗೆ ಬೇಕೋ ಅವ್ರ ಅವ್ರ ಪರವಾಗಿರ್ತಾರೆ, ನಿಮ್ ಪರವಾಗಿರಲ್ಲ. ಓಕೆ, ನನ್ನ ಮೊದಲ ಪ್ರಶ್ನೆ ನಿಮ್ಗೆ ಕೇಳ್ತೀನಿ. ಈ ಒಂದು ಹೋರಾಟದ ಮುಖ್ಯ ಉದ್ದೇಶ ಏನು ಕನ್ನಡಕ್ಕೆ ಸಂಬಂಧಪಟ್ಟಾಗೆ? ಮತ್ತೆ ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ? ಹೋರಾಟ ಎಲ್ಲಿ ಮಾಡ್ಬೇಕು ಹಾಗಾದ್ರೆ? ಹೋರಾಟ ಮಾಡ್ಬೇಕಾಗಿರೋದು ಆ ವಿಧಾನಸೌಧ ಹತ್ರ. ಆದ್ರೆ ಯಾರು ವಿಧಾನಸೌಧದ ಹತ್ರ ಹೋಗಲ್ಲ, ಭಯ. ಹತ್ತು ಜನ ಬಂದ್ರೆ ಹತ್ತು ಜನ ಇನ್ನೆಲ್ಲ ಎಸ್ಕೇಪ್ ಆಗ್ಬಿಟ್ಟಿರ್ತೀರಿ.
ನನ್ನ ಹೆಸರು ಸಂದೀಪ್ ಅಂತ ಹೇಳ್ಬಿಟ್ಟು, ನಾನು ಗ್ರಾಮೀಣ ಭಾಗದ ಅಭ್ಯರ್ಥಿ. ಕನ್ನಡ ಮೀಡಿಯಮಲ್ಲಿ ಓದಿದ್ದೀನಿ. ಎಸ್ ಎಲ್ ಸಿ ಗಂಟ ಕನ್ನಡ ಮೀಡಿಯಮಲ್ಲಿ ಓದಿದ್ದೀನಿ, ಆಮೇಲೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀನಿ. ಎರಡು ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ. ಆದರೆ ಕನ್ನಡದಲ್ಲೇ ನಾನು ಯಾವುದು ಯಾವುದೇ ಎಕ್ಸಾಮ್ ಬರೀಬೇಕಾದ್ರೂ ಫಸ್ಟ್ ಕ್ವಶನ್ ನೋಡೋದೇ ನಾನು ಕನ್ನಡದಲ್ಲಿ. ಏನಾಗಿದೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಡಿಸೆಂಬ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿಗೆ ಕೆ ಎಸ್ ಎಕ್ಸಾಮ್ ಮಾಡಿದ್ರು. ಆವಾಗ ತುಂಬ ಒಂದು ಐವತ್ತಕ್ಕಿಂತ ಮೇಲೆ ಕನ್ನಡದಲ್ಲಿ ಮಿಸ್ಟೇಕ್ ಇತ್ತು, ಎಲ್ಲ ಕ್ವಶನ್ಸ್ ಮಿಸ್ಟೇಕ್ ಇತ್ತು. ಆ ಉದ್ದೇಶದಿಂದ ನಾವು ರೀ ಎಕ್ಸಾಮ್ ಮಾಡಿಸಿದ್ವಿ. ಮತ್ತೆ ಮರುಪರೀಕ್ಷೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆದಿದೆ. ಮತ್ತೆ ಆ ಪರೀಕ್ಷೆಯಲ್ಲೂ ಇದೇ ಮ- ತಪ್ಪುಗಳು ಮರುಕಳಿಸಿದೆ. ಇದರಿಂದ ಕೆ ಪಿ ಎಸ್ ಅವರು ಏನು ತಿದ್ಕೊಂಡ್ರು, ಕರ್ನಾಟಕ ರಾಜ್ಯದ top most exam K S exam, ಇದರಲ್ಲಿ ಕನ್ನಡ ತುಂಬ ಮುಖ್ಯ ಆಗುತ್ತೆ, ಕನ್ನಡ ಅಭ್ಯರ್ಥಿಗಳಿಗೆ ತುಂಬ ಮುಖ್ಯ ಆಗುತ್ತೆ. ಇದರಿಂದ ತುಂಬ ಅನ್ಯಾಯ ಆಗಿದೆ. ಅದಕ್ಕೆ ನಾವು ಸರ್ಕಾರನ ಆಗ್ರಹಿಸ್ತಾ ಇದ್ದೀವಿ, ರೀ ಎಕ್ಸಾಮ್ ಮಾಡಿ, ಇಲ್ಲಾಂದ್ರೆ ಕೆ ಎಸ್ ಎಕ್ಸಾಮ್ ಬರ್ದಿರೋ ಎಲ್ಲರಿಗೂ ಮೇನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದೀವಿ. ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂದ್ರೆ ನಾವು ಕೋರ್ಟ್ಗೆ ಹೋಗಕ್ಕೆ ರೆಡಿ ಇದೀವಿ. ನ್ಯಾಯಾಂಗ ನ್ಯಾಯಾಲಯದ ಮುಖಾಂತರ ನಾವು ನ್ಯಾಯ ಪಡೆಯೋಕ್ಕೆ ಸಿದ್ಧರಿದ್ದೀವಿ.
ಸರ್, ನನ್ನ ಹೆಸರು ಸಂಜಯ್ ಕುಮಾರ್ ಅಂತ, All Karnataka State Student Association General Secretary. Sir, ಇದು ಕೆ ಕೆ ಎಸ್ ಎಕ್ಸಾಮ್ ಬಂದು ಕರ್ನಾಟಕದ ಟಾಪ್ ಮೋಸ್ಟ್ ಎಕ್ಸಾಮು. ಇವರು ಇದನ್ನು ಪ್ರೀವಿಯಸ್ ಟೈಮು ಇಷ್ಟು ತಪ್ಪು ಮಾಡಿದ್ದಾರೆ ಕ್ವಶನ್ಸಲ್ಲಿ, ಮತ್ತೆ ಈ ಸಲ ತಪ್ಪು ಮಾಡಿದ್ದಾರೆ. ಅವ್ರು ಅಷ್ಟು ಕೇರ್ಲೆಸ್ಸಸ್ ಇವರು? ಅಲ್ಲ, ಅವ್ರಿಗೆ ಅಷ್ಟು ಅರ್ಥ ಆಗಲ್ವಾ ಅವ್ರಿಗೆ? ಒಂದ್ಸಲಿ ಕ್ವಶನ್ ಪೇಪರ್ ತಯಾರಾದ್ಮೇಲೆ ಒಂದ್ಸಲಿ ನೋಡೋಕೆ ಯಾರು ಒಂದು ಇವರು ಇಲ್ವಾ ಅವ್ರಿಗೆ? ಇಷ್ಟು ಟೈಮು ಇಲ್ವಾ ಅವ್ರ ಹತ್ರ? ಮತ್ತೆ ಮತ್ತೆ ಇದೇ ರಿಪೀಟ್ ಮಾಡಿದ್ರೆ, ಕೆ ಎಸ್ ಎಕ್ಸಾಮ್ ಹಿಂಗೆ ಮಾಡ್ತಿದ್ದಾರೆ ಅಂದರೆ ಬೇರೆ ಗ್ರೂಪ್ ಬಿ ಸಿ ಡಿ ಎಕ್ಸಾಮ್ಗೆಲ್ಲ ಏನು ಏನು ಇದು? ನಾನು ಅದೇ ನಿಮ್ಮ ಮುಖಾಂತರ ಇದನ್ನೇ ಕೇಳ್ಕೊತೀನಿ ಸರ್. ಅದು ಇವರು ಕೆ ಪಿ ಎಸ್ ಸಿ ಆಗಲಿ, ಸರ್ಕಾರ ಆಗಲಿ, ಇದನ್ನು ಮತ್ತೆ ಅವರ ಸರಿಪಡಿಸ್ಬೇಕು ಸರ್. ನಮ್ಮ ಸ್ಟೂಡೆಂಟ್ಸ್ ಪರವಾಗಿ ಅದನ್ನು ಹೇಳ್ತೀನಿ.
ನೀವು ಕಾರ್ಯಕ್ರಮವನ್ನು ಕೇಳುವಂಥದ್ದು, ನಾವಿಲ್ಲಿ ಹೇಳುವಂತ ಅವಶ್ಯಕತೆ ಯಾವುದೂ ಇಲ್ಲ.
ಸರ್, ಇವತ್ತಿನ ಉದ್ದೇಶ ಕೆ ಪಿ ಎಸ್ ಸಿಯಿಂದ ಕೆ ಎಸ್ ಎಕ್ಸಾಮ್ ನಡೆಸಿದ್ದಾರೆ. ಅದು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಮರುಪರೀಕ್ಷೆ.
ಬದಲಾವಣೆ ನಮ್ಮೊಬ್ಬರಿಂದ ಸಾಧ್ಯ ಇಲ್ಲ, ಈ ಬೆರಳಿಂದ ಸಾಧ್ಯ.
ಫಸ್ಟ್ ಟೈಮಲ್ಲಿ ಸುಮಾರು ಐವತ್ತೊಂಬತ್ತು ಕ್ವಶನ್ ಮಿಸ್ಟೇಕ್ಸ್ ಇತ್ತು, ಅಂದರೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನು ಮತ್ತೆ ಅದೇ ರಿಪೀಟ್ ಆಗಿದೆ ಸೆಕೆಂಡ್ ಟೈಮ್ ಕೂಡ.
ನಾವು ಅನೇಕ ಎತ್ತಬೇಕು ಅಂದ್ರೆ ಈ ಐದು ಬೆರಳು ಸೇರಿದ್ರೆ ಏನು ಅಂತ ಹೇಳ್ಬೋದು ಇರ್ಬೋದು, ಹತ್ತನಾರು ಕೊಡ್ಬೋದು, ಪ್ರಯತ್ನ ಕೊಡ್ಬೋದು. ಸೊ ಒಟ್ಟಾರೆಯಾಗಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ ಆಗುತ್ತೆ, ಯಾವುದೋ ಒಂದು ರಿಸರ್ವೇಶನ್ ಹೋರಾಟಕ್ಕೆ.
ಇವಾಗ ನಮ್ಮ ಬೇಡಿಕೆ ಏನಂತಂದರೆ, ಕೆ ಪಿ ಎಸ್ ಸಿಯಲ್ಲಿ ಒಂದು ಜ್ಞಾನೇಂದ್ರ ಎಕ್ಸಾಮಿನೇಷನ್ ಕಂಟ್ರೋಲರು ಫಸ್ಟ್ ಅವನ್ನ ಅಮಾನತು ಮಾಡಬೇಕು, ಸಸ್ಪೆಂಡ್ ಮಾಡಬೇಕು.
ನಾನು ಬಹು ಕಾರ್ಯಕ್ರಮಗಳು ನೂರು ಕಾರ್ಯಕ್ರಮಗಳಲ್ಲಿ ನೂರು ಹೋರಾಟಗಳಲ್ಲಿ ಎಲ್ಲೋ ಒಂದೂವರೆ ಕಡೆ ಹೋರಾಟಗಳಿಗೆ ನ್ಯಾಯ ಸಿಕ್ಕಿರುವಂತದ್ದು.
ಎರಡನೇದು ಏನಪ್ಪ ಅಂತಂದರೆ, ಇವಾಗ ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿದೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಆಗಿರೋದ್ರಿಂದ.
ತೊಂಬತ್ತೆಂಟು ಹೋರಾಟಗಳು ಮಣ್ಣು ಪಾಲಾಗಿರುವಂತದ್ದು.
ನೆಕ್ಸ್ಟ್ ಯಾವುದೇ ಒಂದು ಪರೀಕ್ಷೆ ಆದರೆ ಒಂದು ಟ್ರಾನ್ಸ್ಲೇಷನ್ ವಿಂಗ್ ಇರಬೇಕು ಕೆ ಪಿ ಎಸ್ ಸಿಯಲ್ಲಿ.
ಸೊ ಮುಂದಿನ ದಿನಗಳಲ್ಲಿ ಸಾಧ್ಯವಾದ್ರೆ ನಾನು ಕೂಡ ನಿಂತ್ಕೊಳ್ತೀನಪ್ಪ, ನೀವೆಲ್ಲೂ ಕರೆದ್ರು ನನಗಿದ್ರಿಂದ ಏನು ಲಾಭ ಇಲ್ಲ.
ಅದು ಕನ್ನಡದಿಂದಾನೇ ಕನ್ನಡದಲ್ಲಿ ಫಸ್ಟ್ ಕ್ವಶನ್ ಪೇಪರ್ ಪ್ರಿಪೇರ್ ಆಗಿ ನೆಕ್ಸ್ಟ್ ಟ್ರಾ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆಗಬೇಕು.
ನಾನು ಯಾವುದೋ ಒಂದು ಬಿಸ್ನೆಸ್, ಯಾವುದೋ ಒಂದು ವೃತ್ತಿದಲ್ಲೋ ಕನ್ಸ್ಟ್ರಕ್ಷನ್ ಓಡ್ತಾ ಇದ್ದೀನಿ, ನನಗಿದ್ರ ಸಂಬಂಧ ಇಲ್ಲ.
ಮತ್ತು ಇವತ್ತು ಇನ್ನೂ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಎಕ್ಸಾಮ್ಸಲ್ಲಿ ಏನು ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿದೆ, ಒಂದು ಮತ್ತೆ ಇನ್ನೊಂದ್ಸತಿ ಮರುಪರೀಕ್ಷೆ ಮಾಡಿ, ಇಲ್ಲ ಅಂತ ಅಂದರೆ ಯಾರು ಪ್ರಿಲಿಮ್ಸ್ ಅಂದರೆ ಒಂದು ಪ್ರಿಲಿಮ್ಸ್ ಬಂದಿರೋರಿಗೆಲ್ಲರಿಗೂ ಮುಖ್ಯ ಪರೀಕ್ಷೆ ಮೇನ್ಸಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಆದರೆ ನಾನು ಅವತ್ತು ಅನುಭವಿಸಿದಂತ ಅನುಭವ ನೀವು ಅನುಭವಿಸಬಾರ್ದು ಅನ್ನೋ ವಿಚಾರಕ್ಕೆ ನೀವೆಲ್ಲೂ ಕರೆದು ಬಂದು ನಿಂತ್ಕೊಳ್ತೀನಿ. ನೀವು ಎಷ್ಟು ಜನ ಒಗ್ಗಟ್ಟಾಗಿ ಬನ್ನಿ ಕೆಲಸ ನೋಡೋಣ. ಬರ್ರಿ, ಪ್ಲಾನ್ ಮಾಡ್ರಿ, ಇದೇ ವಿಧಾನಸೌಧ ಇಲ್ಲಿಂದ ಎರಡು ಹೆಜ್ಜೆ ಹೋರಾಟ ಮಾಡೋಣ.
ಈ ಒಂದು ಮನವಿಗೆ ಸರ್ಕಾರ ಸ್ಪಂದಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಾಗುತ್ತೆ.
ಆದ್ರೆ ಭಯ ಅನ್ಕೊಳ್ಳೋದಕ್ಕೆ ಕಾರಣ ನಾನ್ ಕರೆದ್ರೆ ನಿಂತ್ಕೊಳ್ಳೋದು I don't care.
ಯಾಕೆಂದರೆ ಈಗಿರೋ ಮಾನ್ಯ ಸಿದ್ದರಾಮಯ್ಯ ಸರು ಕನ್ನಡ ಕನ್ನಡ ಅಂತ ಹೇಳಿ ಎಲ್ಲ ಒಂದು ಅಸೆಂಬ್ಲಿಯಲ್ಲಿ ಇರ್ಬೋದು, ಒಂದು ಮಾತಾಡೋದ್ರ ಮಾಡೋದ್ರಲ್ಲಿ ಪ್ರತಿಯೊಂದು ಸತಿನೂ ಕನ್ನಡದ ಬಗ್ಗೆ ಅಷ್ಟು ಅಭಿಮಾನ ಇರೋದ್ರ ಇರೋದಾದ್ರೆ ದಯವಿಟ್ಟು ಈ ಒಂದು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇರೋದ್ರ ಬಗ್ಗೆ ದಯವಿಟ್ಟು ಅವರಿಗೆ ನ್ಯಾಯ ಕೊಡಿಸ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಕಂಟಿನ್ಯೂಸ್ ಆಗಿರುತ್ತೆ. ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇರ್ಬೋದು, ಇದು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಅದು ಕೆ ಪಿ ಎಸ್ ಸಿಯಲ್ಲಿ ಆಗಿರೋವಂಥ ಕೆ ಎಸ್ ಎಕ್ಸಾಮ್ಸು ವಿದ್ಯಾರ್ಥಿಗಳಿಗೆ ನ್ಯಾಯ ಒದ್ ದೊರಕೋವರೆಗೂ ಈ ಒಂದು ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಮುಂದೊಂದು ದಿನ ಕೆ ಪಿ ಎಸ್ ಸಿಗೆ ಮುತ್ತಿಗೆ ಹಾಕನ್ನು ಒಂದು ಸನ್ನಿವೇಶನ ಬರ್ಸ್ಕೊಂತಾ ಇದ್ದಾರೆ. ದಯವಿಟ್ಟು ಕೆ ಪಿ ಎಸ್ ಸಿ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಒಂದು ಚರ್ಚೆ ಮಾಡಿ ಒಂದು ಈ ಒಂದು ಕನ್ನಡದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋದು ಸರಿಪಡಿಸ್ಬೇಕಂತ ಕೇಳ್ಕೊತಾ ಇದೀವಿ. ಫಸ್ಟ್ ಥಿಂಗು ನೆಗ್ಲಿಜೆನ್ಸಿ, ಅಂದರೆ ಆಫೀಸರ್ ನೆಗ್ ಈ ಒಂದು ಎಕ್ಸಾಮಿನೇಷನ್ ಕಂಟ್ರೋಲರು ಮತ್ತೆ ಅಲ್ಲಿರೋ ಸೆಕ್ರೆಟ್ರಿನೂ ಒಂದು ಪಾರ್ಟ್ ಆಗ್ತಾ ಇರುತ್ತೆ. ಯಾಕೆಂದ್ರೆ ಈ ಒಂದು ಕೆ ಪಿ ಎಸ್ ಸಿಲಿರೋ ಒಂದು ಸರ್ಕಾರ ನೇರ ಹೊಣೆ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಯಾವ ಅಧಿಕಾರಿ ಇರಬೇಕು, ಯಾವ ರೀತಿ ಕನ್ನಡದ ಕನ್ನಡ ಅಭಿಮಾನ ಇರಬೇಕು. ಒಂದು ಕೆ ಎಸ್ ಇಂದ ಪ್ರಮೋಟ್ ಆಗಿರ್ತಾರಲ್ಲ ಡಿ ಸಿ ಅವರಾಗಿದ್ರೆ ಕೆ ಪಿ ಎಸ್ ಸಿ ಇದು ಎಕ್ಸಾಮಿನೇಷನ್ ಕಂಟ್ರೋಲರು ತುಂಬ ತುಂಬ ಅನುಕೂಲ ಆಗುತ್ತೆ. ಈ ಹಿಂದೆ ಲತಾ ಕುಮಾರಿ ಮೇಡಮ್ ಇದ್ರು, ಅವರು ಕೂಡ ಕನ್ನಡದವರೇ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಕನ್ನಡದವರೇ ಇನ್ನೊಬ್ರು ಯಾರಾದ್ರೂ I A S officer ಆಗಿರೋರಿದ್ರೆ ಅವ್ರು ಕನ್ನಡದಲ್ಲಿ ಕ್ರಾಸ್ ಚೆಕ್ ಮಾಡ್ತಾರೆ ಅಟ್ಲೀಸ್ಟ್ ಎಕ್ಸಾಮಿನೇಷನ್ ಕಂಟ್ರೋಲರು. ಆ ರೀತಿ ಆಫೀಸರ್ಸ್ ಕನ್ನಡದವ್ರು ಇರಬೇಕು, ಮತ್ತೆ ನಾನ್ ಕರಪ್ಟ್ ಇರಬೇಕು. ಅಂಥವ್ರನ್ನ ಸರ್ಕಾರ ಆಯ್ಕೆ ಅಲ್ಲಿ ಆ ಒಂದು ಪೋಸ್ಟಿಗೆ ಅಪಾಯಿಂಟ್ ಮಾಡ್ಬೇಕಾಗುತ್ತೆ. ಅವಾಗಷ್ಟೇ ಈ ಒಂದು ಸಮಸ್ಯೆ ಬದಲಾ ಇದು ಸಾಲ್ವ್ ಆಗೋಕೆ ಇಷ್ಟ. ಈ ಒಂದು ಸಮಸ್ಯೆಗಳು ಬರಲ್ಲ. ಈ ಸಮಸ್ಯೆ ಬರೋಕ್ ಮುಂಚೆನೆ ಅವರು ಅರ್ಥ ಮಾಡ್ಕೊಬೇಕಾಯ್ತು, ಇದು ಈ ತರ ಆಗಿದೆ ಫಸ್ಟ್ ಟೈಮು, ಮತ್ತೆ ಈ ರೀತಿ ತಪ್ಪು ಮಾಡಬಾರ್ದು. ಫಸ್ಟ್ ಟೈಮಲ್ಲೇ ಸರ್ಕಾರ ಕೂಡ ಅವ್ರ ಮೇಲೆ ಕ್ರಮ ತಗೊಬೇಕಾಯ್ತು. ಒಂದ್ಸತಿ ತಪ್ಪು ಮಾಡಿದ್ದಾನೆ ಅಂದ್ಬಿಟ್ಟು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ದ ಅಂದ್ರೆ ಸರ್ಕಾರ ಮತ್ತೆ ಅಧಿಕಾರಿಗಳು ಅದೇ ತಪ್ಪು ಮಾಡ್ತಾರೆ. ಸರ್ಕಾರ ಅವಾಗಲೇ ಅವ್ರ ಮೇಲೆ ಕ್ರಮ ತಗೊಂಡಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಜ್ಞಾನೇಂದ್ರ ಕುಮಾರ್ ಫಸ್ಟ್ ಟೈಮು ಅದೇ ಅವನೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದು, ಸೆಕೆಂಡ್ ಟೈಮು ಅವನೇ ಪ್ರಿಪೇರ್ ಮಾಡಿದ್ದು. ಬರೀ ಇದೊಂದೇ ಎಕ್ಸಾಮ್ಸ್ ಅಲ್ಲ, ಕೆ ಎಸ್ ಒಂದೇ ಎಕ್ಸಾಮ್ ಅಲ್ಲ, ಪಿ ಡಿ ಒ ಎಕ್ಸಾಮ್ಸ್ ಇದೇ ರೀತಿ ಇದೇ ಇದೇ ರೀತಿ ಮಾಡಿದ್ರು. ಕೆಲವೊಂದು ಸೀಲ್ ಓಪನ್ ಆಗಿರುತ್ತೆ ಕ್ವಶನ್ ಪೇಪರು, ಮತ್ತೆ ಕೆಲವೊಂದು ಸೆಂಟರ್ ಬ್ಲೂಟೂತ್ ಯೂಸ್ ಮಾಡಿಕೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಮತ್ತೆ ಸಿ ಟಿ ಎಕ್ಸಾಮ್ಸಲ್ಲೂ ಇದೇ ರೀತಿ, ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಇದೇ ರೀತಿ ಆಗ್ತಿದೆ. ಯಾವುದೇ ಒಂದು ಎಕ್ಸಾಮ್ಸ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಕ್ ಮುಂಚೆ ಒಂದು ಪ್ರಿಕಾಷನ್ಸ್ ಅಂತ ತಗೊಬೇಕು, ಮತ್ತೆ ಮುನ್ನೆಚ್ಚರಿಕೆ ತಗೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕಂತ ಕೇಳ್ಕೊಂತೀವಿ.
ಅಲ್ಲ, ಇದು ಎಲ್ಲೋ ಒಂದ್ ಕಡೆ ಕನ್ನಡದ ಕಡೆಗಣನೆ ಅಂತ ಹೇಳ್ತೀರಾ ಏನು?
ಓ ಖಂಡಿತ ಹೌದು ಸರ್. ಕನ್ನಡಕ್ಕಿರೋ ಮರ್ಯಾದೆನ ತೆಗಿತಾ ಇದ್ದಾರೆ ಇವರು, ಕನ್ನಡನ ಕೊಲೆ ಮಾಡ್ತಾ ಇದ್ದಾರೆ. ನಿಜ ಹೇಳ್ಬೇಕಂತಂದ್ರೆ ಕನ್ನಡದಲ್ಲಿ ನೀವು ಸಂವಿಧಾನದಲ್ಲಿ ಬಂದಿರೋ ಕ್ವಶನ್ಸು ಸುಮಾರು ಐದು ಆರು ಕ್ವಶನ್ಸ್ ಅರ್ಥನೇ ಆಗಲ್ಲ ಅವು. ಆ ರೀತಿ ಎಲ್ಲ ಸಬ್ಜೆಕ್ಟು ನೋಡಿದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಸು ಕನ್ನಡ ಮಕ್ಳಿಗೆ ಅರ್ಥನೇ ಆಗದೆ ಇರೋಂಥ ಕ್ವಶನ್ಸು ಆ ಒಂದು ಕ್ವಶನ್ ಪೇಪರಲ್ಲಿ ಇದೆ. ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಪಾಯಿಂಟ್ ಟೂ ಫೈವ್ ಮಾರ್ಕ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಕನ್ನಡ ಉಳಿಸ್ಬೇಕಂತ ಅಂದ್ರೆ ಕನ್ನಡ ಮಕ್ಕಳು ಎಕ್ಸಾಮ್ಸ್ ಬರ್ತಾರಲ್ಲ, ಎಕ್ಸಾಮ್ಸ್ ನಾವು ರೈಲ್ವೆಯಲ್ಲಿ ಎಕ್ಸಾ ಕನ್ನಡ ಬೇಕಂತ ಹೇಳ್ತೀವಿ. ಆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇರೋ ಎಕ್ಸಾಮ್ ಕ್ವಶನ್ ಪೇಪರ್ ಅಲ್ಲಿ ಮತ್ತೆ ಯು ಪಿ ಎಸ್ ಅಲ್ಲಿ ನಾವು ಕನ್ನಡ ಬೇಕು ಅಂತೀವಿ.
ಹೋರಾಟ ಮಾಡ್ತೀರಾ? ಕನ್ನಡ ಬೇಕು.
ಇಲ್ಲಿರೋ ಕನ್ನಡನೇ ಉಳ್ಸ್ಕೊಂಡಿಲ್ಲ ಅಂತಂದ್ರೆ ಅಲ್ಲಿರೋ ಕನ್ನಡ ನಾವ್ ಹೆಂಗ್ ಕೇಳಕ್ ಸಾಧ್ಯ ಆಗುತ್ತೆ? ಕರೆಕ್ಟ್ ಅಲ್ಲ ಸರ್?
ಹೌದು
ಇಲ್ಲಿರೋ ಕನ್ನಡನ ನಮ್ಮ ಹತ್ರ ಏನಿದೆ ಅದನ್ನ ಫಸ್ಟ್ ಉಳ್ಸ್ಕೊಳೋ ನೋಡ್ಬೇಕಾಗುತ್ತೆ, ಆಮೇಲೆ ನಾವು ಬೇರೆದನ್ನ ನಾವು ಪಡ್ಕೊಬೇಕಾಗುತ್ತೆ. ಕರೆಕ್ಟ್ ಅಲ್ವಾ ಸರ್?
ಹೌದು.
ಈ ಒಂದು ಸಮಸ್ಯೆಗೆ ಫಸ್ಟ್ ಬ್ರೇಕ್ ಹಾಕ್ಬೇಕಂತ ಹೇಳ್ತೀನಿ
ಈಗ ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ, ಕೂಡಲೇ ಸ್ಪಂದಿಸ್ಲಿಲ್ಲ, ನಿಮ್ಮ ಹೋರಾಟ ಮುಂದೆ ಯಾವ ರೀತಿ ಸಾಗುತ್ತೆ?
ಸರ್. ಈ ಸರ್ಕಾರ ಸ್ಪಂದಿಸಿಲ್ಲ ಅಂತ ಅಂದ್ರೆ next K P S C ಮುತ್ತಿಗೆ ಹಾಕ್ತೀವಿ.
ಹ್ಮ್ K P S.
ಅಲ್ಲಿ ಸ್ಪಂದಿಸಿಲ್ಲ ಅಂತ ಅಂದ್ರೆ ವಿಧಾನಸೌಧ ಕೂಡ ಮುತ್ತಿಗೆ ಹಾಕ್ತೀವಿ ಸರ್.
ಓಕೆ, ಇದು ಕಡೆ ಎಚ್ಚರಿಕೆ ಅಂತ ಹೇಳಿ.
ಇದು ಕಡೆ ಎಚ್ಚರಿಕೆ. ನಾವು ಅನಿರ್ದಿಷ್ಟಾವಧಿ ಹೋರಾಟನೂ ಮಾಡ್ತೀವಿ, ಸೇಮ್ ಟೈಮ್ ಅದು ಮಾಡ್ತೀವಿ. ಇಷ್ಟು ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಲೆಟ್ರ್ ಬರ್ದಿದ್ದಾರೆ ವಿದ್ಯಾರ್ಥಿಗಳು. ಆ ಬರ್ದಿರೋ ಲೆಟ್ರ್ಗಾದ್ರೂ ಒಂದು ಜಸ್ಟಿಸ್ ಕೊಡ್ಬೇಕಂತ, ನ್ಯಾಯ ಕೊಡಿಸ್ಬೇಕಂತ ಇದಲ್ಲ. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಕೂಡಲೇ ಈ ಒಂದು ಸರ್ಕಾರ ಮತ್ತೆ ಕೆ ಪಿ ಎಸ್ ಸಿ ಅವರು ಈ ಒಂದು ಆಗಿರೋ ಅನ್ಯಾಯನ ಸರಿಪಡಿಸ್ಕೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊಂತ ಇದ್ದೀನಿ.
ತಮ್ಮ ಹೆಸರು, ಡೆಸಿಗ್ನೇಷನ್?
ನನ್ನ ಹೆಸರು ಕಾಂತ್ ಕುಮಾರ್ ಅಂತ ಹೇಳಿ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷ.